ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಅಸುಂಡಿ ಗ್ರಾಮದಿಂದ ಪ್ರತಿದಿನ ಸುಮಾರು ಎರಡುನೂರ ಐವತ್ತರಿಂದ ಮುನ್ನೂರ ಐವತ್ತು ವಿದ್ಯಾರ್ಥಿಗಳು ಬ್ಯಾಡಗಿ ಹಾಗೂ ರಾಣೆಬೆನ್ನೂರಿನ ವಿವಿಧ ಶಾಲಾ ಮತ್ತು ಕಾಲೇಜುಗಳಿಗೆ ತೆರಳುತ್ತಾರೆ. ಆದರೆ ಸೂಕ್ತ ಬಸ್ ಸೌಲಭ್ಯಗಳ ಕೊರತೆಯಿಂದ ವಿದ್ಯಾರ್ಥಿಗಳು ನಿತ್ಯವೂ ಪ್ರಯಾಣದ ಕಷ್ಟವನ್ನು ಅನುಭವಿಸುತ್ತಿದ್ದಾರೆ. ಸ್ಥಳೀಯರು ಮತ್ತು ಪೋಷಕರು ಹಲವು ಬಾರಿ ಬ್ಯಾಡಗಿ ಮತ್ತು ರಾಣೆಬೆನ್ನೂರು ಕೆಎಸ್ಆರ್ಟಿಸಿ ಘಟಕಗಳ ಶಾಖಾ ಪ್ರಬಂಧಕರಿಗೆ ಮನವಿ ಸಲ್ಲಿಸಿ ಸಮಸ್ಯೆ ಕುರಿತು ಗಮನ ಸೆಳೆದಿದ್ರು ಇದುವರೆಗೂ ಯಾವುದೇ ಶಾಶ್ವತ ಪರಿಹಾರ ದೊರೆತಿಲ್ಲ. ಬೆಳಗ್ಗೆ ಮತ್ತು ಸಂಜೆ ವೇಳೆಯಲ್ಲಿ ಬಸ್ಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ವಿದ್ಯಾರ್ಥಿಗಳು ತುಂಬು ಬಸ್ನಲ್ಲಿ ನಿಂತುಕೊಂಡೇ ಪ್ರಯಾಣ ಮಾಡಬೇಕಾದ ಅನಿವಾರ್ಯತೆಯನ್ನು ಎದುರಿಸುತ್ತಿದ್ದಾರೆ. ಪ್ರತಿ ಬಾರಿ ಮನವಿ ಕೊಟ್ಟರೂ ಕ್ರಮ ಕೈಗೊಳ್ಳುವುದಿಲ್ಲ. ಬೆಳಗ್ಗೆ ಸಮಯಕ್ಕೆ ಶಾಲೆಗೆ ತಲುಪುವುದು ಕಷ್ಟವಾಗ್ತದೆ. ಸಂಜೆ ಬಸ್ನಲ್ಲಿ ದಟ್ಟಣೆ ತುಂಬಾ ಹೆಚ್ಚಾಗಿದೆ ಎಂದು ಪೋಷಕರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ತಕ್ಷಣ ಹೆಚ್ಚುವರಿ ಬಸ್ಗಳನ್ನು ಚಾಲನೆ ಮಾಡುವಂತೆ ಸಾರ್ವಜನಿಕರು ಸಾರಿಗೆ ಇಲಾಖೆಗೆ ಆಗ್ರಹಿಸಿದ್ದಾರೆ. ಸಮಸ್ಯೆ ಮುಂದುವರೆದರೆ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಮತ್ತು ಭವಿಷ್ಯಕ್ಕೆ ಗಂಭೀರ ಹಾನಿ ಉಂಟಾಗುವ ಸಾಧ್ಯತೆ ಇದೆ ಎಂದು ಸ್ಥಳೀಯರು ಎಚ್ಚರಿಸಿದ್ದಾರೆ. Bureau report, news pulse, Ranebennur.
ಎಂಟೂವರೆಯಿಂದ ಒಂದ್ ಎಂಟೂವರೆಯಿಂದ ಒಂದ್ ಬಸ್ ಬಂದಿಲ್ರಿ.
ಹಾಂ, ದಿನ ಇದ ಪ್ರತಿನಾ?
ನಾಲ್ಕು ದಿನ ಆತ್ರಿ ಇದ ಬಸ್ ಬಸ್ ಅದು ಕಟ್ಟಿ ಬಸ್.
ಹಾಂ, ತರ್ಬಂಗಲ್ ಬಸ್ಸ ಹಂಗ ಹೋಕಾರ.
ಫುಲ್ ರಶ್.
ಅಸುಂಡಿ ಮತ್ತು ಬ್ಯಾಡಗಿ ರಾಣೆಬೆನ್ನೂರು ಅಡ್ಡಾಡ ಬಸ್ ಒಂಬತ್ತು ಗಂಟೆ ಬಸ್, ಎಂಟೂವರೆ ಬಸ್ ಬರ್ಲಿದ ಕಾರಣಕ್ಕೆ ಈ ಮಕ್ಕಳು ಹನ್ನೊಂದು ಹನ್ನೊಂದು ಕಾಲು ಮಟ ಬಸ್ ಬರ್ಲಿದಕ್ಕೆ ಊರ ಹಿರಿಯರನ್ನ ಎಲ್ಲರನ್ನ ಸೇರಿಸಿ ಮಕ್ಕಳು ಬಸ್ಸ ಸ್ಟ್ರೈಕ್ ಮಾಡ್ಸ್ಯಾರ. ಅದ್ರ ಸಂಬಂಧ ಇದನ್ನ ಏನು ಅನ್ನೋದು ಕ್ರಮ ತಗೋಬೇಕು.